ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಇದೇ ತಿಂಗಳು 7ನೇ ತಾರೀಕು ಒಂದು ಪ್ರಕರಣ ದಾಖಲಾಗುತ್ತೆ. ಅದೊಂದು ಮನುಷ್ಯ ಕಾಣೆ ಪ್ರಕರಣ, ಮಿಸ್ಸಿಂಗ್ ಕೇಸ್ ಅಂತ ಏನು ಹೇಳ್ತೀವಿ ಅದು. ಒಂದೇ ಪ್ರಕರಣದಲ್ಲಿ ಒಟ್ಟು 8 ಜನ ನಾಪತ್ತೆಯಾಗಿರುವಂಥದ್ದು ಕಂಡುಬರುತ್ತೆ. ಅದರಲ್ಲಿ ಅಣ್ಣ ತಮ್ಮಂದರ ಹೆಂಡತಿಯರು ಇಬ್ಬರು ಮತ್ತು ಆ ಪ್ರತಿ ಹೆಣ್ಮಕ್ಳಿಗೆ ಮೂರು ಮೂರು ಜನ ಮಕ್ಕಳು, ಒಟ್ಟು 6 ಜನ ಮಕ್ಕಳು ಮತ್ತು ಇಬ್ಬರು ಹೆಂಗಸರು ನಾಪತ್ತೆಯಾಗಿದ್ದಾರೆ ಅಂತಂದು ಕಂಪ್ಲೇಂಟ್ ಆಗುತ್ತೆ. ಕಂಪ್ಲೇಂಟ್ ಆದ ತಕ್ಷಣ ಅವ್ರನ್ನ ಹುಡ್ಕುವಂಥ ಪ್ರಯತ್ನ ನಮ್ಮ ವಿದ್ಯಾಗಿರಿ ಮತ್ತು ಧಾರವಾಡ ACP ಅವರ ನೇತೃತ್ವದಲ್ಲಿ ಅವರ ಸಂಪೂರ್ಣ ತಂಡ ಕಾರ್ಯೋನ್ಮುಖ ಆಗುತ್ತೆ. 6 ಜನ ಮಕ್ಕಳಿದ್ದರಿಂದ ಭಾಳ ಆತಂಕ ಉಂಟಾಗಿರುತ್ತೆ ಅಲ್ಲಿ. ಮತ್ತು ಸುತ್ತಮುತ್ತಲ ಏರಿಯಾದಲ್ಲಿ, ಧಾರವಾಡದ ಭಾಗದಲ್ಲಿ ಮಕ್ಕಳು ನಾಪತ್ತೆಯಾಗಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಸುದ್ದಿಯಾಗಿ ಆತಂಕ ನಿರ್ಮಾಣ ಆಗಿರುತ್ತೆ. ನಂತರದಲ್ಲಿ ನಿರಂತರವಾಗಿ ನಾವು ಪತ್ತೆ ಕಾರ್ಯ ಮುಂದುವರಿಸಿದಂಥ ಸಂದರ್ಭದಲ್ಲಿ ನಮಗೆ ಬೆಂಗಳೂರಲ್ಲಿ ಸ್ವಲ್ಪ ಲೀಡ್ ಸಿಗುತ್ತೆ. ಏನಂದರೆ ಬೆಂಗಳೂರು ಹೆಬ್ಬಾಳ ಭಾಗದ ಕೆಲ ಪ್ರದೇಶಗಳಲ್ಲಿ ಇವರು 8 ಜನ ಜೊತೆಗೆ ಮೂವ್ಮೆಂಟ್ ಆಗಿರುವಂಥದ್ದು ಕಂಡುಬರುತ್ತೆ. ಸೊ ಆ ಪ್ರಯತ್ನ ಮುಂದುವರೆದು ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅಂತ ಸಿಕ್ಕ ಲೀಡ್ ಮೇಲೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಮತ್ತು ಇವನ್ ನಮ್ಮ ತಂಡ ಹೈದರಾಬಾದ್ ಮತ್ತು ಗೋವಾ, ಮಹಾರಾಷ್ಟ್ರ ಭಾಗಕ್ಕೂ ಕೂಡ ಕೆಲವು ಸಿಬ್ಬಂದಿಗಳನ್ನು ಕಳಿಸಿ ಹುಡುಕುವಂಥ ಕೆಲಸ ಮಾಡ್ತಾರೆ. ನಿನ್ನೆ ಒಂದು ಕರೆ ಬರುತ್ತೆ, ಈ ಕುಟುಂಬ ಸದಸ್ಯರಿಗೆ ಕರೆ ಬಂದ್ಬಿಟ್ಟು ಆ ಕರೆಯಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಹಣವನ್ನು ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಂದು ಡಿಮ್ಯಾಂಡ್ ಮಾಡ್ತಾರೆ. ಅಕಸ್ಮಾತ್ ಹಣ ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದರೆ ನಮಗೇನು ಮಕ್ಳ ಬಗ್ಗೆ ಯಾವ ಕಾಳಜಿ ಇಲ್ಲ, ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಟ್ಟು ಯಾರಿಗಾದರೂ ಬೇಕಿದ್ದರೆ ಕೊಟ್ಬಿಟ್ಟು ನಾವು ನಂತರ ನಿಮ್ಗೆ ಯಾವತ್ತೂ ಸಿಗ್ದಂಗೆ ಸಾಧ್ಯವಾದರೆ ನೇಪಾಳದ ಕಡೆ ಹೋಗ್ಬಿಡ್ತೀವಿ ಅಂತೆಲ್ಲ ಬೆದರಿಕೆ ಹಾಕ್ತಾರೆ. ಯಾರು ಈ ಇಬ್ಬರು ಗಂಡಸರೇನಿದ್ದಾರೆ ಅವರು, ಅವ್ರ ಜೊತೆ ಇದ್ದಂಥ ಈ ಮನೆ ಸೊಸೆಂದರು, ಒಟ್ಟು ಈ 4 ಜನ ಮಾತಾಡ್ಬಿಟ್ಟು ಈ ಮಾತನ್ನು ಹೇಳ್ತಾರೆ. ಅದರಿಂದ ಆತಂಕ ಉಂಟಾಗಿ ಅವರು ಇವತ್ತು ಬೆಳಗ್ಗೆ ಬಂದು ಒಂದು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್, ಅಂದರೆ ತಾಯಿ ಮತ್ತು ತಾಯಿಯ ಜೊತೆ ಇದ್ದಂಥ ಗಂಡಸು ಯಾರಿದ್ದಾನೆ ಆ ಇಬ್ಬರು ತಾಯಂದರು ಮತ್ತು ಅವರಿಬ್ಬರ ಜೊತೆ ಇದ್ದಂಥ ಇಬ್ಬರು ಗಂಡಸರು ಸೇರಿ ನಮ್ಮ 6 ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ ಮತ್ತು ಹಣ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತಂದು ಅವರು ಒಂದು ಫಿರ್ಯಾದನ್ನು ಇವತ್ತು ಬೆಳಗ್ಗೆ ಕೊಡ್ತಾರೆ. ಈ ಮಧ್ಯೆ ನಮ್ಮ ತಂಡ ಏನು ಬೆಂಗಳೂರಲ್ಲಿ ಇತ್ತು, ಆ ತಂಡ ಈ 8 ಜನರನ್ನು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ. ಮತ್ತು ಆ 8 ಜನರ ಜೊತೆ ಯಾರಿಬ್ಬರು ಗಂಡು ಮಕ್ಕಳಿದ್ರು ಅವ್ರನ್ನೂ ಕೂಡ ಅರೆಸ್ಟ್ ವಶಕ್ಕೆ ತೊಗೊಂಡು ಠಾಣೆಗೆ ತೊಗೊಂಬರ್ತಾರೆ. ಠಾಣೆಗೆ ತಂದು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಇಬ್ಬರು ಹೆಣ್ಮಕ್ಳೇನಿದ್ದಾರೆ ಇವರಿಗೆ ಭಾಳಷ್ಟು ವರ್ಷಗಳಿಂದ ಈ ಇಬ್ಬರು ಪ್ರಕರಣದ ಇತರೆ ಆರೋಪಿಗಳೇನಿದ್ದಾರೆ ಅವರ ಹೆಸರುಗಳು ಮುತ್ತುರಾಜ್, ಇವನು ಮೂಲತಃ ಶಿಕಾರಿಪುರದವನು, ಮತ್ತು ಇನ್ನೊಬ್ಬ ಸುನಿಲ್ ಅಂತ, ಇವನು ಧಾರವಾಡ ಮೂಲದವನು. ಇವರಿಬ್ಬರ ಜೊತೆ ಪ್ರಿಯಾಂಕಾ ಮತ್ತು ರೇಷ್ಮಾ ಲಿಯಾಸ್ ರಶ್ಮಿ ಅವರಿಗೆ ಸಂಪರ್ಕ ಇರುವಂಥದ್ದು, ಭಾಳಷ್ಟು ವರ್ಷಗಳಿಂದ ಪರಿಚಯ ಇರುವಂಥದ್ದು. ಮತ್ತು ಇದರಲ್ಲಿ ಒಬ್ಬ ಹೆಣ್ಮಗಳು ಗಂಡ ತೀರ್ಕೊಂಡಿರ್ತಾನೆ, ಸೊ ಆಕೆಗೆ ಅವನ ಜೊತೆ ಸಂಬಂಧ ಇರುವಂಥದ್ದು. ಮತ್ತು ಇನ್ನೊಂದು ಹುಡುಗಿ ಕೂಡ ಹಳೆ ಪ್ರಿಯಕರ ಇವನು, ಅಂದರೆ ಭಾಳಷ್ಟು ವರ್ಷಗಳ ಹಿಂದೆ ಒಬ್ರಿಗೊಬ್ರು ಪ್ರೀತಿಸಿರ್ತಾರೆ, ಮದುವೆ ಆಗೋಕ್ಕಾಗಿರಲ್ಲ, ಬೇರೆ ಮದುವೆ ಆಗ್ಬಿಟ್ಟು ಇವಳು 3 ಜನ ಮಕ್ಕಳಿರ್ತಾರೆ. ಸೊ ಈ ಒಂದು ಹಳೆಯ ಪರಿಚಯ ಮತ್ತು ಸ್ನೇಹದ ಹಿನ್ನೆಲೆಯಲ್ಲಿ ಅವರಿಗೆ ಸಂಬಂಧ ಇದ್ದದ್ರ ಹಿನ್ನೆಲೆಯಲ್ಲಿ ಅವರು ಭಾಳಷ್ಟು ಬಾರಿ ಥ್ರೆಟನ್ ಮಾಡಿರ್ತಾರೆ. ಈ ಡೈವರ್ಸ್ ಕೊಟ್ಬಿಡಿ, ಯಾರಿಗೊಬ್ಬನಿಗೆ ಗಂಡ ಬದುಕಿದ ನಾವು ಡೈವರ್ಸ್ ಕೊಡಿಸು ಅಂತ ಎಲ್ಲ ಡಿಮ್ಯಾಂಡ್ ಮಾಡಿರ್ತಾರೆ. ಇನ್ನೊಬ್ಳು ಏನಿದ್ದಾರೆ ಅವ್ರಿಗೆ ಮಕ್ಕಳು ನೀವು ಇಟ್ಕೊಳ್ಳಿ, ನಮಗೆ ಇವಳನ್ನ ಕಳಿಸ್ಕೊಡಿ, ಏನು ಕಿರಿಕಿರಿ ಮಾಡ್ದಂಗೆ ಅಂತಲೂ ಡಿಮ್ಯಾಂಡ್ ಮಾಡಿರ್ತಾರೆ.